ಸ್ನೇಹಿತರೆ, Maneyalli ottu estu deepagalannu hachchabeku? 5 ಮುಖದ ದೀಪ ಹಚ್ಚಿದರೆ ಯಾವ ಲೆಕ್ಕ? ದೇವರ ಮನೆಯಲ್ಲಿ ಮಾತ್ರ ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕಾ? ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಮನೆಯಲ್ಲಿ ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕು. ಯಾಕೆಂದರೆ ಉದಾಹರಣೆಗೆ ದೇವರ ಮನೆಯಲ್ಲಿ 3 ದೀಪ ಇಡಬಹುದು. ಅದರ ಜೊತೆಗೆ ಬಾಗಿಲಿನ ಬಳಿ ಒಂದು ದೀಪ, ತುಳಸಿ ಗಿಡದ ಬಳಿ ಒಂದು ದೀಪ ಇಟ್ಟರೆ 5 ದೀಪವಾಗುತ್ತದೆ. ಅಥವಾ ದೇವರ ಮನೆಯಲ್ಲಿ ಒಂದು ದೀಪ, ಅಡುಗೆ ಮನೆಯಲ್ಲಿ ಒಂದು, ಬಾಗಿಲಿನ ಬಳಿ ಒಂದು ಇಟ್ಟರೆ ಒಟ್ಟು 3 ದೀಪಗಳು ಬೆಸ ಸಂಖ್ಯೆಯಲ್ಲಿ ಬರುತ್ತದೆ. ದೇವರ ಮನೆಯಲ್ಲಿ 5 ಮುಖದ ದೀಪ ಇಟ್ಟರೆ ಅದರಲ್ಲಿ ಒಂದು ಕಡೆ ಮಾತ್ರ ಬತ್ತಿ ಹಾಕಿ. 5 ಮುಖದ ದೀಪಕ್ಕೆ ಒಂದೊಂದು ಕಡೆ ಜ್ಯೋತಿ ಬೆಳಗಿಸಿ, ಅದರ ಜೊತೆಗೆ ಒಂದು ಚಿಕ್ಕ ಚಿಕ್ಕ ದೀಪ, 5 ಮುಖದ 2 ದೀಪಗಳು 5 ಕಡೆ ಹಚ್ಚಿ, ಜೊತೆಗೆ ಒಂದು ಮಣ್ಣಿನ ದೀಪ ಹಚ್ಚಿದರೆ 11 ಲೆಕ್ಕ ಬರುತ್ತದೆ. ಈ ರೀತಿ ಬೆಸ ಸಂಖ್ಯೆಯಲ್ಲಿ ದೀಪ ಹಚ್ಚಬೇಕು. ಮನೆ ಒಳಗಿನಿಂದ ಹೊರಗಿನವರೆಗೂ ಹಚ್ಚುವ ಒಟ್ಟು ದೀಪ ಅಥವಾ ಜ್ಯೋತಿಯ ಎಣಿಕೆ ಬೆಸ ಸಂಖ್ಯೆಯಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ಹಾಗೆಯೇ ದೀಪಕ್ಕೆ ಜೋಡಿ ಬತ್ತಿಯನ್ನು ಹಾಕುವುದರಿಂದ ಒಳ್ಳೆಯ ಫಲಗಳಿವೆ. ಪ್ರತಿದಿನ ಅಂದರೆ ದಿನಕ್ಕೆ ಒಂದು ಬಾರಿಯಾದರೂ ಮನೆಯಲ್ಲಿ ದೀಪ ಹಚ್ಚಿ ದೇವರಿಗೆ ನಮಸ್ಕರಿಸಿ. ಬ್ರಹ್ಮ ಮುಹೂರ್ತದಲ್ಲಿ ದೀಪ ಹಚ್ಚಿ ಬೇಡುವ ಕೋರಿಕೆಗಳು ಅತಿ ಬೇಗನೆ ಈಡೇರುತ್ತದೆ. ಅಡುಗೆ ಮನೆಯಲ್ಲಿ ಒಂದು ಚಿಕ್ಕ ಮಣ್ಣಿನ ದೀಪ ಹಚ್ಚುವುದು ಒಳ್ಳೆಯದು. ಇದು ನಾವು ಅನ್ನಪೂರ್ಣೇಶ್ವರಿಗೆ ಕೊಡುವ ಮರ್ಯಾದೆ, ಗೌರವ ಮತ್ತು ಭಕ್ತಿ ಎಂದು ಹೇಳಬಹುದು. ಈ ರೀತಿ ಮಾಡಿದರೆ ದೇವರ ಮನೆಯಲ್ಲಿ ಯಾವಾಗಲೂ ದೀಪವಿರಬೇಕು. ದೇವರನ್ನು ಸದಾ ದೀಪದಲ್ಲಿ ನೋಡಬೇಕು. ನಂದಾದೀಪ ಯಾರ ಮನೆಯಲ್ಲಿ ಬೆಳಗುತ್ತದೆಯೋ ಅಂತಹ ಮನೆಯಲ್ಲಿ ದೈವಿ ಪ್ರಭಾವ ಮತ್ತು ಶಕ್ತಿ ಹೆಚ್ಚಾಗಿರುತ್ತದೆ. ನಂದಾದೀಪ ದೇವರ ಮನೆಯಲ್ಲಿ ಇದ್ದರೆ ಅಲಕ್ಷ್ಮಿ ಕಾಲು ಹಾಕುವುದಿಲ್ಲ. ಸದಾ ದೇವರ ಮುಂದೆ ದೀಪ ಇರಬೇಕು. ನಂದದಂತೆ ನೋಡಿಕೊಳ್ಳಬೇಕು. ನಂದ ಎಂದರೆ ದೇವರು. ಅದೇ ನಂದದೀಪದಲ್ಲಿ ಲಕ್ಷ್ಮೀ ನಾರಾಯಣ ಸನ್ನಿಧಾನವಿರುತ್ತದೆ. ಮನೆಯಲ್ಲಿ ಲಕ್ಷ್ಮೀವಾಸವಿರುತ್ತದೆ.
ನಂದಾದೀಪಗಳು ಪೂರ್ವ ದಿಕ್ಕಿನಲ್ಲಿ ಹಚ್ಚಿದರೆ Maneyalli ಸುಖಶಾಂತಿ ನೆಮ್ಮದಿ ದೊರೆಯುವುದು. ಮಾಟ ಮಂತ್ರ ದೋಷ, ವಾಸ್ತುದೋಷ ನಿವಾರಣೆಯಾಗುತ್ತದೆ. ಮಕ್ಕಳ ಅಭಿವೃದ್ಧಿಯಾಗುತ್ತದೆ. ಒಂದು ದೀಪವನ್ನು ಯಾವಾಗಲೂ ಹಚ್ಚಬಾರದು. ಎರಡಕ್ಕಿಂತ ಹೆಚ್ಚು ದೀಪಗಳನ್ನು ಹಚ್ಚಿದರೆ ತುಂಬ ಶುಭ. ಒಂದು ದಿನ ದೀಪ ಹಚ್ಚಿ ಮಾರನೆಯ ಅದೇ ಬತ್ತಿಯಿಂದ ದೀಪ ಹಚ್ಚಬಾರದು. ಅದು ಒಂದು ರೀತಿಯಲ್ಲಿ ಬ್ರಹ್ಮದೇವರನ್ನು ಅವಮಾನಿಸಿದಂತೆ. ಎಣ್ಣೆ 2 ದಿನ ಇದ್ದರೂ ಪರವಾಗಿಲ್ಲ, ಬತ್ತಿ ಮಾತ್ರ ಬದಲಾಯಿಸಿ ದೀಪ ಹಚ್ಚಬೇಕು. ಮೊದಲು ದೀಪಕ್ಕೆ ಎಣ್ಣೆ ಹಾಕಿ ನಂತರ 2 ಬತ್ತಿಯನ್ನು ತಿರುವಿ ಹಾಕಿ ದೀಪ ಹಚ್ಚಿ. ದೀಪ ಹಚ್ಚುವಾಗ ಆ ಎಣ್ಣೆಗೆ 2-5 ಚಿಕ್ಕ ಕಲ್ಲು ಸಕ್ಕರೆ ಬಿಳಿ ಬಣ್ಣದಲ್ಲಿ ಬರುತ್ತದೆ, ಅದನ್ನು ಹಾಕಿ. ಇದು ನಿಮ್ಮ ಆರ್ಥಿಕ ಅಭಿವೃದ್ಧಿಯನ್ನು ಹೆಚ್ಚಿಸುತ್ತದೆ. ದೀಪದ ಬತ್ತಿಯು ಬಹಳ ಗಟ್ಟಿಯಾಗಿದ್ದರೆ ಸಂಸಾರದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಬಾಳುತ್ತಾರೆ. ಒಂದು ಬತ್ತಿಯು ಒಂದಕ್ಕಿಂತ ಜಾಸ್ತಿ ಇದ್ದರೆ ದೇವರ ಗುರುಗಳ ಅನುಗ್ರಹ ಎಂದೆಂದಿಗೂ ಇದ್ದು ಗೆಳೆಯರ ಸಹಾಯ, ಮನೆಯ ಅಭಿವೃದ್ಧಿ ಆಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.